ಈ ಥರ ಆಪಾದನೆಗಳನ್ನು ಮಾಡ್ತಾನೇ ಇರ್ತಾರೆ. ಇದೆಲ್ಲ ಹುರುಳಿಲ್ಲದ ಆಪಾದನೆ. ನನಗಿರೋ ಮಾಹಿತಿ ಸಿದ್ದರಾಮಯ್ಯನವರು YST tax, DK Shivakumar ಅವರ ಕನಕಪುರ ರಿಪಬ್ಲಿಕ್ ಟ್ಯಾಕ್ಸು, ಇದರಲ್ಲಿ MLAಗಳಿಗೂ ಪಾಲು ಕೊಟ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆ MLAಗಳಿಗೂ ಪಾಲು ಬಂದಿದೆ, ಹಾಗಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಗಾದೆ ಮಾತಿದೆಯಲ್ಲ, ತಾನು ಕಳ್ಳ ಪರರ್ ನಂಬ ಅಂಥೇಳಿ, ಆ ಗಾದೆ ಮಾತಿಗೆ ಅನ್ವಯ ಆಗುತ್ತೆ. ಅವರೇ ಈ ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಯಾರ್ಯಾರ ಮೂಲಕ ಕೊಡ್ತಿದ್ದಾರೆ ಅನ್ನೋದು ಮಾಹಿತಿ ನಮಗೂ ಇದೆ. ಮತ್ತು ನಾನೀಗ ಈ ಸರ್ಕಾರದಲ್ಲಿರುವಂಥ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ CT Ravi ಹಿಂದ್ಗಡೆ ಬರೋದ್ರಿಂದ ನಿಮಗೇನೂ ಸಿಗಲ್ಲ, ನೀವು ಹೋಗಬೇಕಾಗಿರೋದು ಈ ಭಯೋತ್ಪಾದಕರ ಹಿಂದ್ಗಡೆ ಹೋಗಬೇಕು. ನಮ್ಮ ADGP intelligence ಅವ್ರು ಭಯೋತ್ಪಾದಕರ ಹಿಂದ್ಗಡೆ ಹೋಗಬೇಕು. ಅವ್ರು ಸ್ವಲ್ಪ ಭಯೋತ್ಪಾದಕರ ಹಿಂದ್ಗಡೆ ಹೋಗಿದ್ರೆ ಈ ಭಯೋತ್ಪಾದನೆ ಬಾಂಬ್ ಸ್ಫೋಟವನ್ನು ತಡೆಯೋಕ್ಕೆ ಸಾಧ್ಯ ಇತ್ತು. ಅವ್ರು ರಾಜಕೀಯ ನಾಯಕರುಗಳ ಹಿಂದೆ ಹೋಗ್ಬಿಟ್ಟಿದ್ದಾರೆ. ಯಾವ ರಾಜಕೀಯ ನಾಯಕರದ್ದು ಏನು ಸಿಕ್ಕುತ್ತೆ ಅಂಥೇಳಿ, ಮನೆ ಮುಖ್ಯಮಂತ್ರಿಗಳ ಅಣತಿಯೋ ಯಾರ ಅಣತಿಯೋ ಗೊತ್ತಿಲ್ಲ, ಅವ್ರು ರಾಜಕೀಯ ನಾಯಕರುಗಳ ಹಿಂದ್ಗಡೆ ಹುಡ್ಕಾಡ್ತಾ ಇದ್ದಾರೆ. ನಮ್ಮ ಹಿಂದ್ಗಡೆ ಹುಡ್ಕಾಡಿದ್ರೆ ಏನೂ ಸಿಗಲ್ಲ. ನೀವು ಈ ನಿಮ್ಮ ಇಂಟೆಲಿಜೆನ್ಸ್ ಕೆಲಸ ಇಂಥ ಶಂಕಿತ ಭಯೋತ್ಪಾದಕರ ಜಾಲವನ್ನು ಭೇದಿಸೋದ್ರ ಕಡೆಗೆ ನಿಮ್ಮ ಇಂಟೆಲಿಜೆನ್ಸಿ ಉಪಯೋಗ ಆಗಬೇಕು. ಈ ಥರ ಆಪಾದನೆಗಳನ್ನು ಮಾಡ್ತಾನೇ ಇರ್ತಾರೆ. ಇದೆಲ್ಲ ಹುರುಳಿಲ್ಲದ ಆಪಾದನೆ. ನನಗಿರೋ ಮಾಹಿತಿ ಸಿದ್ದರಾಮಯ್ಯನವರು YST tax, DK Shivakumar ಅವರ ಕನಕಪುರ ರಿಪಬ್ಲಿಕ್ ಟ್ಯಾಕ್ಸು, ಇದರಲ್ಲಿ MLAಗಳಿಗೂ ಪಾಲು ಕೊಟ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆ MLAಗಳಿಗೂ ಪಾಲು ಬಂದಿದೆ, ಹಾಗಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಗಾದೆ ಮಾತಿದೆಯಲ್ಲ, ತಾನು ಕಳ್ಳ ಪರರ್ ನಂಬ ಅಂಥೇಳಿ, ಆ ಗಾದೆ ಮಾತಿಗೆ ಅನ್ವಯ ಆಗುತ್ತೆ. ಅವರೇ ಈ ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಯಾರ್ಯಾರ ಮೂಲಕ ಕೊಡ್ತಿದ್ದಾರೆ ಅನ್ನೋದು ಮಾಹಿತಿ ನಮಗೂ ಇದೆ. ಮತ್ತು ನಾನೀಗ ಈ ಸರ್ಕಾರದಲ್ಲಿರುವಂಥ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ CT Ravi ಹಿಂದ್ಗಡೆ ಬರೋದ್ರಿಂದ ನಿಮಗೇನೂ ಸಿಗಲ್ಲ, ನೀವು ಹೋಗಬೇಕಾಗಿರೋದು ಈ ಭಯೋತ್ಪಾದಕರ ಹಿಂದ್ಗಡೆ ಹೋಗಬೇಕು. ನಮ್ಮ ADGP intelligence ಅವ್ರು ಭಯೋತ್ಪಾದಕರ ಹಿಂದ್ಗಡೆ ಹೋಗಬೇಕು. ಅವ್ರು ಸ್ವಲ್ಪ ಭಯೋತ್ಪಾದಕರ ಹಿಂದ್ಗಡೆ ಹೋಗಿದ್ರೆ ಈ ಭಯೋತ್ಪಾದನೆ ಬಾಂಬ್ ಸ್ಫೋಟವನ್ನು ತಡೆಯೋಕ್ಕೆ ಸಾಧ್ಯ ಇತ್ತು. ಅವ್ರು ರಾಜಕೀಯ ನಾಯಕರುಗಳ ಹಿಂದೆ ಹೋಗ್ಬಿಟ್ಟಿದ್ದಾರೆ. ಯಾವ ರಾಜಕೀಯ ನಾಯಕರದ್ದು ಏನು ಸಿಕ್ಕುತ್ತೆ ಅಂಥೇಳಿ, ಮನೆ ಮುಖ್ಯಮಂತ್ರಿಗಳ ಅಣತಿಯೋ ಯಾರ ಅಣತಿಯೋ ಗೊತ್ತಿಲ್ಲ, ಅವ್ರು ರಾಜಕೀಯ ನಾಯಕರುಗಳ ಹಿಂದ್ಗಡೆ ಹುಡ್ಕಾಡ್ತಾ ಇದ್ದಾರೆ. ನಮ್ಮ ಹಿಂದ್ಗಡೆ ಹುಡ್ಕಾಡಿದ್ರೆ ಏನೂ ಸಿಗಲ್ಲ. ನೀವು ಈ ನಿಮ್ಮ ಇಂಟೆಲಿಜೆನ್ಸ್ ಕೆಲಸ ಇಂಥ ಶಂಕಿತ ಭಯೋತ್ಪಾದಕರ ಜಾಲವನ್ನು ಭೇದಿಸೋದ್ರ ಕಡೆಗೆ ನಿಮ್ಮ ಇಂಟೆಲಿಜೆನ್ಸಿ ಉಪಯೋಗ ಆಗಬೇಕು. ಈ ಥರ ಆಪಾದನೆಗಳನ್ನು ಮಾಡ್ತಾನೇ ಇರ್ತಾರೆ. ಇದೆಲ್ಲ ಹುರುಳಿಲ್ಲದ ಆಪಾದನೆ. ನನಗಿರೋ ಮಾಹಿತಿ ಸಿದ್ದರಾಮಯ್ಯನವರು YST tax, DK Shivakumar ಅವರ ಕನಕಪುರ ರಿಪಬ್ಲಿಕ್ ಟ್ಯಾಕ್ಸು, ಇದರಲ್ಲಿ MLAಗಳಿಗೂ ಪಾಲು ಕೊಟ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆ MLAಗಳಿಗೂ ಪಾಲು ಬಂದಿದೆ, ಹಾಗಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಗಾದೆ ಮಾತಿದೆಯಲ್ಲ, ತಾನು ಕಳ್ಳ ಪರರ್ ನಂಬ ಅಂತೇಳಿ, ಆ ಗಾದೆ ಮಾತಿಗೆ ಅನ್ವಯ ಆಗುತ್ತೆ. ಅವರೇ ಈ ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಯಾರ್ಯಾರ ಮೂಲಕ ಕೊಡ್ತಿದ್ದಾರೆ ಅನ್ನೋದು ಮಾಹಿತಿ ನಮಗೂ ಇದೆ. ಮತ್ತು ನಾನೀಗ ಈ ಸರ್ಕಾರದಲ್ಲಿರುವಂಥ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ CT Ravi ಹಿಂದ್ಗಡೆ ಬರೋದ್ರಿಂದ ನಿಮಗೇನೂ ಸಿಗಲ್ಲ, ನೀವು ಹೋಗಬೇಕಾಗಿರೋದು ಈ ಭಯೋತ್ಪಾದಕರ ಹಿಂದ್ಗಡೆ ಹೋಗಬೇಕು. ನಮ್ಮ ADGP intelligence ಅವ್ರು ಭಯೋತ್ಪಾದಕರ ಹಿಂದ್ಗಡೆ ಹೋಗಬೇಕು. ಅವ್ರು ಸ್ವಲ್ಪ ಭಯೋತ್ಪಾದಕರ ಹಿಂದ್ಗಡೆ ಹೋಗಿದ್ರೆ ಈ ಭಯೋತ್ಪಾದನೆ ಬಾಂಬ್ ಸ್ಫೋಟವನ್ನು ತಡೆಯೋಕ್ಕೆ ಸಾಧ್ಯ ಇತ್ತು. ಅವ್ರು ರಾಜಕೀಯ ನಾಯಕರುಗಳ ಹಿಂದೆ ಹೋಗ್ಬಿಟ್ಟಿದ್ದಾರೆ. ಯಾವ ರಾಜಕೀಯ ನಾಯಕರದ್ದು ಏನು ಸಿಕ್ಕುತ್ತೆ ಅಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳ ಅಣತಿಯೋ ಯಾರ ಅಣತಿಯೋ ಗೊತ್ತಿಲ್ಲ, ಅವ್ರು ರಾಜಕೀಯ ನಾಯಕರುಗಳ ಹಿಂದ್ಗಡೆ ಹುಡ್ಕಾಡ್ತಾ ಇದ್ದಾರೆ. ನಮ್ಮ ಹಿಂದ್ಗಡೆ ಹುಡ್ಕಾಡಿದ್ರೆ ಏನೂ ಸಿಗಲ್ಲ. ನೀವು ಈ ನಿಮ್ಮ ಇಂಟೆಲಿಜೆನ್ಸ್ ಕೆಲಸ ಇಂಥ ಶಂಕಿತ ಭಯೋತ್ಪಾದಕರ ಜಾಲವನ್ನು ಭೇದಿಸೋದ್ರ ಕಡೆಗೆ ನಿಮ್ಮ ಇಂಟೆಲಿಜೆನ್ಸಿ ಉಪಯೋಗ ಆಗಬೇಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.